ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಸೂಪರ್ ಆಗಿರುವಂತಹ variety ಆಗಿರುವಂತಹ healthy recipe ಜೊತೆನೆ ಬಂದಿದ್ದೀನಿ. ನೀರು ಅಕ್ಕಿ ಹಿಟ್ಟನ್ನು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ನೋಡಿ, ಸೂಪರಾಗಿ ಬರುತ್ತೆ. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಅರ್ಧ ಕಪ್ ಅಕ್ಕಿ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ನಾಲ್ಕು ಗಂಟೆ ಹೊತ್ತು ನೆನೆಸಿಟ್ಕೊಂಡಿದ್ದೀನಿ. ನೋಡಿ ಇವಾಗ ನೆನೆಸಿ ರೆಡಿ ಆಗಿದೆ. ನೋಡಿ ಇವಾಗ ಅಕ್ಕಿ ಈ ರೀತಿ ಇದೆ. ಅರ್ಧ ಕಪ್ಪಲ್ಲಿ ಮಾಡ್ತಾ ಇರೋದು ನಾನು. ಇನ್ನು ಇದರಲ್ಲಿರೋ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ತೆಗೆದ್ಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಅಂದರೆ ಕರೆಕ್ಟ್ ನೀರಿನ ಅಳತೆ ಗೊತ್ತಾಗೋದಕ್ಕೋಸ್ಕರ ಮಾತ್ರ ನಾನು ಆ ರೀತಿ ಮಾಡ್ತಾ ಇರೋದು. ಇನ್ನೆಲ್ಲ ಕೂಡ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ ಹಾಕ್ಕೊಳ್ಳಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಅರ್ಧ ಕಪ್ ಅಕ್ಕಿಗೆ ಅರ್ಧ ಕಪ್ ನೀರು, ಕರೆಕ್ಟ್ ಅರ್ಧ ಕಪ್ ಹಾಕ್ಕೊಂಡ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಬಿ ತರ್ತೀನಿ. ನೋಡಿ ಇವಾಗ ರುಬ್ಕೊಂಡಿದ್ದೀನಿ, ಹಿಟ್ಟು ಈ ರೀತಿ ಇದೆ ಇವಾಗ. ಇನ್ನು ಇದಕ್ಕೆ ಬೇಕಾಗಿರೋದು ತೆಂಗಿನ ತುರಿ. ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಆಮೇಲೆ ಅರ್ಧ ಈರುಳ್ಳಿ, ಸ್ವಲ್ಪ ದೊಡ್ಡ ಗಾತ್ರದ ಈರುಳ್ಳಿ ತಗೊಂಡಿದ್ದೀನಿ, ಅದನ್ನು ಅರ್ಧ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಆಮೇಲೆ ಒಂದು ಹಸಿಮೆಣಸು ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಎರಡು ಟೀ ಸ್ಪೂನ್ನಷ್ಟು ಬೇಯಿಸಿರುವ ಅನ್ನ ಅನ್ನ ಬೇಕು, ಯಾವ ಅನ್ನ ಆದರೂ ತೊಂದರೆ ಏನಿಲ್ಲ, ಅದು ಕೂಡ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ರುಬ್ಬಿ ತರ್ತೀನಿ. ನೋಡಿ ಇದು ಕೂಡ ಕರೆಕ್ಟ್ ರುಬ್ಬಿ ರೆಡಿಯಾಗಿದೆ ಇವಾಗ. ಇದಕ್ಕೆ ನಾರ್ಮಲ್ ಈರುಳ್ಳಿ ತಗೊಂಡಿರೋದು, ನಿಮಗೆ ಆ ಸಣ್ಣ ಸಾಂಬಾರು ಈರುಳ್ಳಿ ಇದೆಯಲ್ವಾ ಅದು ಬೇಕಿದ್ರೂ ಉಪಯೋಗಿಸ್ಬೋದು, ಅದರ ರುಚಿ ಇದಕ್ಕಿಂತಲೂ ಜಾಸ್ತಿ ಇರುತ್ತೆ. ನೋಡಿ ಇವಾಗ ಹಿಟ್ಟು ನೋಡಿ ಈ ರೀತಿ ಇರುತ್ತೆ. ಇದಕ್ಕಿಂತ ದಪ್ಪನೂ ಇರಬಾರ್ದು, ನೀರೂ ಆಗಬಾರ್ದು. ಅದಕ್ಕೋಸ್ಕರ ಕರೆಕ್ಟ್ ನೀರಿನ ಅಳತೆ ಹೇಳಿರೋದು ನಾನು. ನೋಡಿ ಈ ಹದದಲ್ಲಿ ಇರಬೇಕು, ಅಂದರೆ ನಾವು ಓಡು ದೋಸೆ ಎಲ್ಲ ಮಾಡ್ತೀವಲ್ವ ಆ ಹದದಲ್ಲಿ ಇರಬೇಕು. ಆಮೇಲೆ ಇಲ್ಲಿ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಬಿಸಿಯಾಗಿರಬೇಕು, ಆವಿ ಬಂದಿರಬೇಕು. ಆಮೇಲೆ ಇದರಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಾಡಬೇಕು. ನಾನಿಲ್ಲಿ ಇಡ್ಲಿ ತಟ್ಟೆಯಲ್ಲೇ ನೇರವಾಗಿ ಹಾಕ್ತಾ ಇರೋದು. ನಿಮಗೆ ಇದು ಎಷ್ಟು ದಪ್ಪ ಬೇಕೋ ಆ ರೀತಿ ನೋಡ್ಕೊಂಡು ಹಾಕ್ಬೋದು. ನಿಮಗೆ ಫುಲ್ಲಾಗಿ ಬೇಡ ಅಂದರೆ ಅರ್ಧ ಅರ್ಧನೂ ಹಾ ಹಾಕ್ಬೋದು. ಅಥವಾ ನಿಮಗೆ ಇದು ಇವಾಗ ನೀವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ, ತುಂಬ ಸಲ ಮಾಡಬೇಕು ಅಂತ ಅನಿಸಿದ್ರೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ಬಿಟ್ಟು ಎಲ್ಲ ಹಿಟ್ಟನ್ನು ಹಾಕ್ಬಿಟ್ಟು ಒಮ್ಮೆಲೆ ಕೂಡ ಬೇಯಿಸ್ಬೋದು, ತೊಂದರೆ ಏನಿಲ್ಲ. ಯಾವ ರೀತಿ ನಿಮಗೆ ಈಸಿ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಸಣ್ಣ ಸಣ್ಣಕ್ಕೆ ಮಾಡ್ತಾ ಇರೋದು, ಅವಾಗ ನೋಡೋದಿಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಿಕ್ಕೂ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಹಾಕ್ತಾ ಇದ್ದೀನಿ. ಎರಡು ತಟ್ಟೆಯಲ್ಲಿ ಕೂಡ ಫುಲ್ಲಾಗಿ ಹಾಕ್ತೀನಿ ನಾನು. ಇಲ್ಲಿ ಮೇಲ್ಗಡೆ ತಟ್ಟೆಯಲ್ಲಿ ನಾನು ಸ್ವಲ್ಪ ಸಣ್ಣಕ್ಕೆ ಹಾಕ್ಕೊಂಡಿದ್ದೀನಿ, ಫುಲ್ಲಾಗಿ ಹಾಕ್ಕೊಂಡಿಲ್ಲ. ಹೈ ಫ್ಲೇಮಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ನೋಡಿ ಈ ರೀತಿ ಬರುತ್ತೆ. ಇನ್ನು ಇದನ್ನು ತೆಗಿಬೇಕು. ನಾನು ನೋಡಿ ಕೆಳಗಿನ ತಟ್ಟೆಯಲ್ಲಿ ನಾನು ಓಪನ್ ಮಾಡಿ ಕ್ಲೋ ಇದು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಟ್ಟೆ, ಆದ ಕಾರಣ ಆವಿ ಸ್ವಲ್ಪ ಅದರ ಮೇಲ್ಗಡೆ ಬಿದ್ದಿದೆ.
ಅದು ತೊಂದರೆ ಏನಿಲ್ಲ. ನೋಡಿ ಈ ರೀತಿ ಇರುತ್ತೆ ನೋಡಿ, ಎಷ್ಟ್ ಚೆನ್ನಾಗಿದೆ ಅಂತ. ಇದನ್ನು ನಮಗೆ ಹಾಗೆ ತಿನ್ಬೋದು, ಚಟ್ನಿ ಸಾಂಬಾರ್ ಜೊತೆ ತಿನ್ಬೋದು, ಅಥವಾ ಹಾಗೆ ಕೂಡ ಸರ್ವ್ ಮಾಡ್ಬೋದು. ಅಷ್ಟು ರುಚಿಯಾಗಿರುತ್ತೆ. ಆ ತೆಂಗಿನ ತುರಿ ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಆದ ಕಾರಣ ನೋಡಿ ಈ ರೀತಿ ನೋಡಿ ಸಣ್ಣಕ್ಕೆ ಹಾಕಿ ಮಾಡ್ಕೊಂಡಿರೋದು ನೋಡಿ ಈ ರೀತಿ ಇರುತ್ತೆ. ನಿಮ್ಗೆ ಯಾವ ಶೇಪು ಹೇಗೆ ಬೇಕೋ ಅದೆಲ್ಲ ನಿಮ್ಮ ಚಾಯ್ಸ್ನಲ್ಲಿ ಮಾಡ್ಬೋದು. ನೋಡಿ ಇವಾಗೆಲ್ಲ ಕೂಡ ರೆಡಿ ಆಗಿದೆ. ನೋಡಿ ಯಾವ ರೀತಿ ಇದೆ ಅಂತ, ಸೂಪರ್ ಆಗಿದೆ. ಬಿಸಿ ಬಿಸಿಯಾಗಿ ಹಾಗೆ ಕೂಡ ಸರ್ವ್ ಮಾಡ್ಬೋದು. ಆದ್ರೆ ಇಲ್ಲಿ ನಾನು ಇನ್ನೂ ಕೂಡ ಸ್ವಲ್ಪ ಟೇಸ್ಟಿಯಾಗಿ ಬರೋದಕ್ಕೋಸ್ಕರ ಸ್ವಲ್ಪ ಒಂದು ಮೆಥಡ್ ಜಾಸ್ತಿ ಮಾಡ್ತಾ ಇದ್ದೀನಿ. ಸೊ ಒಂದು ಪ್ಯಾನಿಗೆ ಎರಡು ಟೀ ಸ್ಪೂನ್ನಷ್ಟು ತುಪ್ಪ, ಸ್ಟವ್ ಆನ್ ಮಾಡ್ಕೊಂಡಿಲ್ಲ ನಾನು ಇವಾಗ, ಹಾಗೆ ಹಾಕ್ತಾ ಇರೋದು. ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ, ಇಷ್ಟು ಅಂತ ಇಲ್ಲ, ನೀವು ಖಾರ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಕಾಶ್ಮೀರಿ ಚಿಲ್ಲಿ ಪೌಡರ್ ಉಪಯೋಗಿಸಿರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ಗರಂ ಮಸಾಲ, ಇಷ್ಟು ಮಾತ್ರ ಸಾಕು. ಹಾಕ್ಬಿಟ್ಟು ಒಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಇಲ್ಲಿ ನಿಮಗೆ ತುಪ್ಪದ ಬದಲು ಎಣ್ಣೆ ಕೂಡ ಉಪಯೋಗಿಸ್ಬೋದು, ಆದರೆ ರುಚಿ ಜಾಸ್ತಿ ತುಪ್ಪದಲ್ಲಿ ಮಾಡಿದರೆ. ನೋಡಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ನಾವು ರೆಡಿ ಮಾಡಿಟ್ಟಿರುವ ಈ ತಿಂಡಿಯನ್ನೆಲ್ಲ ಕೂಡ ಹಾಕೊಂಡ್ಬಿಟ್ಟು ಈ ಮಸಾಲೆಯಲ್ಲಿ ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಎಲ್ಲ ಕೂಡ ಕವರ್ ಆಗಿ ಬರಬೇಕು. ಈ ಮಸಾಲೆ ನಾವು ರೆಡಿ ಮಾಡಿಟ್ಟಿರುವ ತಿಂಡಿಗೆ ಫುಲ್ಲಾಗಿ ಕವರ್ ಆಗಬೇಕು. ನೋಡಿ ಈ ರೀತಿ. ಇನ್ನು ಸ್ಟವ್ ಆನ್ ಮಾಡಬೇಕು. ಇವಾಗ ಸ್ಟವ್ ಆನ್ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ನೋಡಿ ಎಲ್ಲ ಹಾಕ್ಕೊಂಡಿಲ್ಲ, ಸ್ವಲ್ಪ ಮಾತ್ರ ಈ ಪ್ಯಾನಲ್ಲಿ ಹಾಕ್ಕೊಂಡ್ಬಿಟ್ಟು ಇದನ್ನು ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ತೀನಿ. ಆಮೇಲೆ ನೆಕ್ಸ್ಟ್ ರೌಂಡ್ ಮಾಡಿಕೊಂಡ್ರೆ ಸಾಕು. ಅಂದರೆ ಒಳ್ಳೆ ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಆಗಿ ಸಿಗಬೇಕು ನಮಗೆ, ಆವಾಗ ಸೂಪರಾಗಿ ಬರುತ್ತೆ. ನೋಡಿ ಇವಾಗ ಚೆನ್ನಾಗಿ ರೋಸ್ಟ್ ಆಗಿ ಸಿಕ್ಕಿದೆ, ಕಲರ್ ಎಲ್ಲ ಚೇಂಜ್ ಆಗಿದೆ ನೋಡಿ ಯಾವ ರೀತಿ ಇದೆ ಅಂತ. ಇದೇ ರೀತಿ ಎಲ್ಲ ರೆಡಿ ಕೂಡ ರೆಡಿ ಮಾಡಿ ತಂದಿದ್ದೀನಿ. ಸೂಪರ್ ಆಗಿರುವಂಥ ಒಂದು ಸ್ನ್ಯಾಕ್ ಇಲ್ಲಿ ರೆಡಿ ಆಗಿದೆ. ಸ್ನ್ಯಾಕ್ ಬ್ರೇಕ್ ಬ್ರೇಕ್ಫಾಸ್ಟು ಅಥವಾ ಲಂಚ್ ಟಿಫಿನಿಗೂ ಕೂಡ ಇದನ್ನು ಮಾಡಿ ಕೊಡ್ಬೋದು. ಸೂಪರ್ ಆಗಿರುತ್ತೆ. ಈ ರೀತಿ ಮಾಡಿದರೆ ಏನು ಕರಿ ಅಂದರೆ ಸೈಡಿಗೆ ಕಾಂಬಿನೇಷನ್ ಆಗಿ ಏನು ಬೇಡ, ಹಾಗೆ ತಿನ್ಬೋದು. ನೋಡಿ ಯಾವ ರೀತಿ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಎಲ್ಲರ ಜೊತೆ ಶೇರ್ ಮಾಡೋದಕ್ಕೂ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ Channel ನೋಡೋರಾದರೆ ದಯವಿಟ್ಟು Channel SUBSCRIBE ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ variety tasty healthy recipe ಜೊತೆನೇ ಬರ್ತೀನಿ. Thank you.